Hi friends, welcome back to my channel. ಸ್ನೇಹಿತರೆ, ಲಿಂಬೆ ಹಣ್ಣಿನ ಬಗ್ಗೆ ಹಾಗೆ ಅದರ ಬೆನಿಫಿಟ್ಸ್ ಏನು, ಅದನ್ನು ಯಾಕೆ ಬಳಸಬೇಕು ಅಂತ ನಮಗೆಲ್ಲ ಗೊತ್ತಿದೆ. ಆದರೆ ಲಿಂಬೆ ಎಲೆಯ ಮಹತ್ವ ತಿಳಿದರೆ ಇವತ್ತಿನಿಂದಲೇ ಈ ಎಲೆಗಳನ್ನು ಬಳಸಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂತಹ ಒಳ್ಳೆಯ ಬೆನಿಫಿಟ್ಸ್ ನಮಗೆ ಲಿಂಬೆ ಎಲೆಗಳಿಂದ ಆಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಲಿಂಬೆ ಎಲೆಗಳನ್ನು ನಾವು ಹೇಗೆ ಬಳಸ್ಬೋದು ಅಂತ ನೋಡೋಣ ಬನ್ನಿ. ಒಂದಿಷ್ಟು ಲಿಂಬೆ ಎಲೆಗಳನ್ನು ತೆಗೆದುಕೊಂಡು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಇದನ್ನು ಕುದಿಸ್ಕೊಂಡು ಚೆನ್ನಾಗಿ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಅನೇಕ ಬಗೆಯ ಬೆನಿಫಿಟ್ಸ್ ನಮಗೆ ಆಗುತ್ತೆ. ಈ ಲಿಂಬೆ ಎಲೆಗಳಲ್ಲಿ ಆ್ಯಂಟಿವೈರಲ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್, ಫ್ಲೆವನಾಯ್ಡ್, ಟ್ಯಾನಿನ್ ಹಾಗೆ ಅಲ್ಕಲೈಡ್ ಪಿನಾಲಿಕ್ ಎಂಬ ಅಂಶ ಇರುತ್ತೆ. ಹಾಗೆ ಕಾರ್ಬೋಹೈಡ್ರೇಟು, ಪ್ರೋಟೀನು ಈ ಎಲ್ಲ ಪೋಷಕಾಂಶಗಳು ಇರೋದ್ರಿಂದ ಕ್ಯಾನ್ಸರ್ ವಿರೋಧಿಯಾಗಿ ಕೆಲಸ ಮಾಡುತ್ತೆ ಈ ಎಲೆಗಳು. ಹಾಗೆ ದೇಹದಲ್ಲಿ ಉರಿಯೂತ ಇದ್ದರೆ ಅದನ್ನು ತುಂಬ ಚೆನ್ನಾಗಿ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಿಮಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಈ ರೀತಿ ನೀವು ಎಲೆನ ಹಾಕಿಬಿಟ್ಟು ಕಷಾಯ ಮಾಡಿ ಕುಡಿಯೋದ್ರಿಂದ ದೇಹದಲ್ಲಿರುವಂತಹ ಎಕ್ಸಸ್ ಫ್ಯಾಟು ರಿಮೂವ್ ಆಗುತ್ತೆ, ಹಾಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಹೊಟ್ಟೆಯಲ್ಲಿ ಆಗಾಗ ಜಂತು ಹುಳುಗಳು ಅಥವಾ ಕ್ರೀಮಿಗಳೆಲ್ಲ ಆಗ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡಲಿಕ್ಕೂ ಸಹ, ಅದನ್ನು ನಿವಾರಿಸಲಿಕ್ಕೂ ಸಹ ಈ ರೀತಿಯ ಕಷಾಯವನ್ನು ನೀವು ಮಾಡಿಕೊಂಡು ಕುಡಿಬಹುದು. ಅಥವಾ ಲಿಂಬೆ ಎಲೆಗಳನ್ನು ಕುಟ್ಕೊಂಡು ಇದರ ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಒಂದು ಚಮಚದಷ್ಟು, ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಸಹ ನೀವು ತೆಗೆದುಕೊಳ್ಬಹುದು. ಮಕ್ಕಳಿಗೂ ಸಹ ಕೊಡೋದ್ರಿಂದ ಬಹಳ ಇಫೆಕ್ಟಿವ್ ಆಗಿರುತ್ತೆ. ಈ ಲಿಂಬೆ ಎಲೆಗಳು ಮೈಗ್ರೇನ್ ಅಂತಹ ತಲೆನೋವನ್ನು ಕೂಡ ನಿವಾರಿಸಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಈ ಎಲೆಗಳನ್ನು ನೀವು ಮೂಗಿಗೆ ಮೂಸೋದ್ರಿಂದಲೂ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ, ಇದರಿಂದ ಮೈಗ್ರೇನ್ ಸಮಸ್ಯೆಯನ್ನು ದೂರ ಮಾಡಲಿಕ್ಕೂ ಸಹ ತುಂಬ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ಈ ಎಲೆಗಳನ್ನು ಎಣ್ಣೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡು ಎಣ್ಣೆಯನ್ನು ತಲೆಗೆ ಹಾಕ್ಕೊಳ್ಳೋದ್ರಿಂದ ನಿದ್ರಾಹೀನತೆಯ ಸಮಸ್ಯೆಯನ್ನು ಕೂಡ ದೂರ ಮಾಡ್ಬೋದು, ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಸ್ನೇಹಿತರೆ, ತಿಳ್ಕೊಂಡ್ರಲ್ವಾ ಲಿಂಬೆ ಹಣ್ಣಿನ ಎಲೆಗಳನ್ನು ನಾವು ಹೇಗೆಲ್ಲ ಬಳಸ್ಕೊಳ್ಬೋದು ಅಂತ. ನೀವು ಟೀ ಮಾಡುವಾಗ ಟೀ ಪುಡಿಯ ಜೊತೆಗೇ ಈ ಎರಡು ಮೂರು ಎಲೆಗಳನ್ನು ಹಾಕಿಬಿಟ್ಟು ಟೀ ಮಾಡಿ ಕುಡಿಯೋದ್ರಿಂದಲೂ ಕೂಡ ಅನೇಕ ಬೆನಿಫಿಟ್ಸ್ ನಿಮ್ಮ ದೇಹಕ್ಕೆ ಆಗುತ್ತೆ. ಸ್ನೇಹಿತರೆ, ಲಿಂಬೆ ಎಲೆಗಳ ಬಗ್ಗೆ ತಿಳ್ಕೊಂಡ್ರಲ್ವಾ? ನೀವು ಕೂಡ ಲಿಂಬೆ ಎಲೆಗಳನ್ನು ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈಲಿ ನೀವು ಇದನ್ನು ಕಷಾಯ ಮಾಡಿಕೊಂಡು ಸಹ ಕುಡಿಬಹುದು ವೆಯ್ಟ್ ಲಾಸ್ ಮಾಡಲಿಕ್ಕೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.